ವೀಕ್ಷಕರೇ, ಸವದತ್ತಿ ಯಲ್ಲಮ್ಮನ ಗುಡ್ಡದಲ್ಲಿ ತೆರವು ಕಾರ್ಯಾಚರಣೆ ಅಂದರೆ ಈಗ ಟ್ರಸ್ಟ್ ಅವರು ಒಂದು ಅದ್ಭುತವಾದ ನಿರ್ಧಾರವನ್ನು ತಗೊಂಡಿದ್ದಾರೆ. ಅಭಿವೃದ್ಧಿ ಕಾರ್ಯಕ್ಕೋಸ್ಕರ ನೀವು ತೆರವುಗೊಳಿಸಲೇಬೇಕು. ಸುಮಾರು ಒಂದು ಮೂವತ್ತು ನಲವತ್ತು ವರ್ಷದಿಂದ ನೀವು ಆಲ್ರೆಡಿ ಅದು ಫಲವನ್ನು ಉಂಡಿದ್ದೀರಿ. ಈಗ ತೊಂದರೆ ಆಗೋದು ಬೇಡ, ಅಭಿವೃದ್ಧಿ ಆಗಲಿ ಅನ್ನೋ ಅರ್ಥದಲ್ಲಿ ಆ ಯಲ್ಲಮ್ಮ ತಾಯಿನೇ ಒಂದು ರೀತಿಯಿಂದ ನಿಮ್ಮನ್ನು ಬೇರೆ ಕಡೆ ಹೋಗಿ ನಿಮಗೆ ಯಾವುದೂ ತೊಂದರೆ ಕೊಡಲ್ಲ ಅನ್ನೋ ಅರ್ಥದಲ್ಲಿ ಮಲ್ಲಿಕಾರ್ಜುನ್ ಹೆಗ್ಗಣ್ಣವರು ಅಲ್ಲಿ ಅವರ ಒಂದು ರೀತಿಯಿಂದ ಕಂಟಿನ್ಯೂಸ್ ಆಗಿ ಅದನ್ನು ಮಾನಿಟ್ರ್ ಮಾಡ್ತಾಯಿದ್ದಾರೆ. ಹಾಗೆ ಇಲ್ಲಿ ಎಸ್ ಪಿ ಅವರು ಕೂಡ ಏನು ಮಾತಾಡಿದ್ದಾರೆ ಅಂತ ನಿಮಗೆ ಕೇಳಿಸ್ತದೆ. ಜೊತೆಗೆ ಇಲ್ಲಿ ಈ ಪರ ಊರಿಂದ ಹಾಗೆ ಬೇರೆ ಜಿಲ್ಲೆಗಳಿಂದ ಬರುವಾಗ ಒಂದಿಷ್ಟು ತೊಂದರೆ ಅಂತೂ ಆಗ್ತಾಯಿತ್ತು. ಒಂದಿಷ್ಟು ಸಮುದಾಯದ ಗಲಾಟೆ ಮಧ್ಯೆ ಕೂಡ ಎಂಬತ್ತು ಪರ್ಸೆಂಟ್ ತೆರವು ಕಾರ್ಯಾಚರಣೆ ಆಗಿದೆ. ಒಂದಿಷ್ಟು ಚಿತ್ರಣ ಗರುಡ ನೋಟದಲ್ಲಿ ನಿಮಗಾಗಿ.
ಎಲ್ಲರಿಗೂ ನಮಸ್ಕಾರ ತಿಳಿಸುತ್ತಾ, ಪತ್ರಕರ್ತರಿಗೂ ನಮಸ್ಕರಿಸುತ್ತಾ, ಈಗ ನಾವು ಎಲ್ಲ ನಮ್ಮ ಜನ ಹರ್ಲಾಪುರ ಆಯ್ತು, ಉಗುರುಗೋಳ ಆಯ್ತು, ನಮ್ಮ ಯಲ್ಲಂಗೂಡು ತಾಂಡ ಆಯ್ತು, ಎಲ್ಲಾ ಜನರು ಈಗ ಅವರು ಹೇಳ್ದಂಗ ಅನೌನ್ಸ್ ಮಾಡಿಸ್ದಂಗ ಎಲ್ಲಾ ಅಂಗಡಿಗಳನ್ನ ತಿಕ್ಕೊಳಕತ್ತಿದ್ರು, ತೆರವುಗೊಳಿಸಾಕತ್ತಿದ್ರು. ಅವರೆಲ್ಲ ಬಂದು ಏನೇನೋ ಜಾತಿ ಬಗ್ಗೆ ಏನೇನೋ ಮಾತಾಡಿದ್ರಂತ ಅವ್ರು ಮಾತಾಡಬಾರ್ದಿತ್ತು, ಅದು ತಪ್ಪು, ಅದಕ್ಕೆ ಕ್ರಮ ಕೈಗೊಳ್ರಿ ಅಂತೇಳಿ ಈಗ ಅವರಿಗೆ ಸಿ ಪಿ ಐ ಸಾಹೇಬರಿಗೆ ಮನವಿನೂ ಕೊಟ್ಟಿದ್ದೀವಿ. ಆ ಪ್ರಕಾರ ಅವರು ಅದನ್ನ ಆಕ್ಷನ್ ತಗೋತಾರ, ತಗೋಬೇಕಂತ ನಾವು ಕೇಳ್ಕೊತೇವೆ ಅವರಲ್ಲಿ. ಈ ಸಾವಿರದ ತೊಂಬತ್ತೇಳು ಎಕರೆ ಏನೈತಲ್ಲ, ಅವ್ರದ್ದಿರೋದು ಎಂಬತ್ತೆಂಟು ಎಕರೆ. ಎಂಬತ್ತೆಂಟು ಎಕರೆ ಒಳಗೆ ನಾವು ಅಭಿವೃದ್ಧಿ ಮಾಡಕ ನಮ್ದು ಯಾವುದೇ ಅಭ್ಯಂತರ ಇಲ್ಲ ನಮ್ಮ ಊರು ಊರಿನ ಗ್ರಾಮಸ್ಥರಲ್ಲಿ. ಆದ್ರೆ ಸ್ವಲ್ಪ ಟೈಮ್ ಕೊಡಬೇಕು, ಅದಕ್ಕೆ ಗಡು ಗಡುವು ಕೊಡಬೇಕು. ಏಕಾಏಕಿ ಜೆ ಸಿ ಬಿ ತಂದು ಹಚ್ಚಿ ಅಂಗಡಿಗಳನ್ನ ಕೀಳುದು ಮಾಡುದು ಎಲ್ಲ ಮಾಡಬೇಡ್ರಿ ಅಂತ ನಾವು ಹೇಳಿದೇವಿ. ಆಮೇಲೆ ಈಗ ಸಾವಿರದ ಅವ್ರದ್ದು ಮೊದಲು ಫಸ್ಟ್ ಅವ್ರಿಗೆ ಹೇಳಿದ್ದೇನು ನಾವು, ಎಂಬತ್ತೆಂಟು ಎಕರೆ ನಿಮ್ದು ಎಲ್ಲಿ ಹದ್ಬಸ್ತಿ ಮಾಡ್ಕೋರಿ, ನೀವು ಸರ್ವೆ ಮಾಡಿಸ್ರಿ, ಅದು ಎಲ್ಲಿ ಎಲ್ಲಿಗೆ ಬರತ್ತಲ್ಲ ನೀವು ಬಾರ್ಡ್ರಿ ಫಿಕ್ಸ್ ಮಾಡ್ಕೊಂಡು ಅದಕ್ಕೆಲ್ಲ ನೀವು ಅಲ್ಲಿ ಗೂಟ್ಕಲ್ಲನ್ನು ಹೋಗುದು ಒಂದು ಏರಿಯಾ ಫಿಕ್ಸ್ ಅದು ಎಷ್ಟು ಎಲ್ಲಿವರೆಗೂ ಐತೆ ಅನ್ನೋದು ನಮಗೆ ತಿಳಿಸಿದ್ರೆ, ಪಂಚಾಯತಿಗೂ ಅವ್ರು ಏನು ತಿಳಿಸಿಲ್ಲ ನಮಗೆ. ಪಂಚಾಯತಿಗೆ ನಮಗೊಂದು ಕಾಪಿ ಕಳಿಸ್ಬೇಕಿತ್ತು, ಅವ್ರು ಹದ್ಬಸ್ತಿ ಮಾಡಿ ಕಾಪಿ ಕಳಿಸಿಲ್ಲ. ಅವ್ರು ಕಾಪಿ ಕಳಿಸ್ಬೇಕು, ಅಲ್ಲಿವರೆಗೂ ನಾವು ಇದನ್ನ ಸ್ಟಾಪ್ ಇಡ್ರಿ, ನೀವು ಅಂಗಡಿಗಳನ್ನು ಕೀಳಬೇಡ್ರಿ ಅಂತ ನಾವು ಹೇಳಿದೇವೆ ಈಗ ಸಾಹೇಬರಿಗೆ. ಆ ಪ್ರಕಾರ ಅವರು ಹ್ಞೂ ಅಂದಿದ್ದಾರೆ. ಈಗ ಎಲ್ಲಿವರೆಗೂ ಬರ್ತೈತಿ? ಈಗ ನಮ್ಮ ಜನರ ಅಂಗಡಿಗಳನ್ನ ತಿಕ್ಕೊಳಕತ್ತಾರ, ತಿಕ್ಕೋತಾರ, ಇಲ್ಲಂತಲ್ಲ. ನೋಡ್ರಿ, ದೇವಸ್ಥಾನ ಅಭಿವೃದ್ಧಿ ಮಾಡಾಕ ಈಗಲ್ಲ, ಹಿಂದಿನಿಂದನೂ ನಮ್ಮ ಊರೂರಿನ ಗ್ರಾಮಸ್ಥರದ ಸಹಕಾರ ಐತಿ. ಯಾವತ್ತೂ ನಾವು ಅದಕ್ಕ ಅಡ್ಡಿ ಇಲ್ಲ. ನಮ್ಮ ಊರಿನ ಗ್ರಾಮಸ್ಥರ ಎಲ್ಲರನ್ನೂ ಒಪ್ಪಿಗೆ ಐತಿ. ಕೋರ್ಟ್ ಒಳಗ ಕೇಸ್ ಇದ್ರೂ ಕೂಡ ನಾವ್ ಯಾವುದೇ ತಕರಾರು ತಂಟೆಗಳನ್ನ ಮಾಡಿಲ್ಲ. ಕಾಂಪ್ಲೆಕ್ಸ್ಗಳಾಗ್ಲಿ, ಈಗ ಬಿಲ್ಡಿಂಗ್ಸ್ ಗಳನ್ನಾಗ್ಲಿ ಎಲ್ಲವನ್ನೂ ಹಾಕ್ಸಿದಾರ, ಆದ್ರೂ ನಮ್ಮದು ಅದಕ್ಕೆ ತಕರಾರಿಲ್ಲ.
ಅದಕ್ಕ ಅವ್ರಿಗೆ ನಾವು ಕೇಳ್ಕೊಳ್ಳೋದೇನಂದ್ರ, ಫಸ್ಟ್ ಅವ್ರದ್ದು ಎಲ್ಲಿವರೆಗೂ ಏರಿಯಾ ಐತಿ ಎಂಬತ್ತೆಂಟು ಎಕರೆ, ಅದನ್ನ ಹದ್ಬಸ್ತಿ ಮಾಡ್ಲಿ, ಆ ಕಾಪಿ ಒಂದ್ ನಮ್ಮ ಪಂಚಾಯತಿ ಕೊಡ್ಲಿ. ಆಮೇಲೆ ನಮ್ಮ ಜನರಿಗೆ ನಾವ ನಮ್ಮ ಪಂಚಾಯತಿನ ಅನೌನ್ಸ್ ಮಾಡಿಸಿ ಎಲ್ಲಿವರೆಗೂ ಆ ಎಂಬತ್ತೆಂಟು ಎಕರೆ ಬರ್ತೈತಿ ಆ ಅಂಗಡಿಗಳನ್ನ ತೆರವುಗೊಳಿಸ್ಕೊಡ್ತೇವಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಇವರು ದೌರ್ಜನ್ಯ ನಮ್ಮ ಜನರ ಮೇಲೆ ಮಾಡಬಾರ್ದು. ಮಾಡಿದ್ರೆ ನಾವು ಹೋರಾಟವನ್ನು ಮಾಡ್ತೇವೆ ಅಂತ ಹೇಳ್ತಾನೆ ಏನ್ರಿ. ಯಾಕಂದ್ರೆ ಅವಕಾಶ ಕೊಡ್ರಿ, ಅದನ್ನ ಫಸ್ಟ್ ಹದ್ಬಸ್ತಿ ಮಾಡ್ರಿ, ಆಮೇಲೆ ನಮ್ಮ ಜನರಿಗೆ ನಾವು ಕೈಕಾಲು ಬಿದ್ದಾದ್ರೂ ಅಂಗಡಿಗಳನ್ನ ತೆರವುಗೊಳಿಸಿ ಒಂದು ಅಭಿವೃದ್ಧಿ ಮಾಡಾಕ ನಮ್ಮ ಸಹಕಾರ, ನಮ್ಮ ಜನರ ಸಹಕಾರನೂ ಐತಂತ ನಾ ಹೇಳಕ್ ಇಷ್ಟಪಡ್ತೀನಿ. ಅಲ್ಲಿವರೆಗೂ ಈ ಜೆ ಸಿ ಬಿ ತರೋದು, ಅಂಗಡಿಗಳನ್ನ ಜ- ಎಲ್ಲಾ ತೆರವುಗೊಳಿಸೋದು ದಯವಿಟ್ಟು ಇದನ್ನ ಮಾಡಬೇಡ್ರಿ ಅಂತ ಅವರಲ್ಲಿ ಕೇಳ್ಕೊತೀನಿ ನಾನು. ಮೇಲಾಧಿಕಾರಿಗಳಲ್ಲಿ ಅವಾಚ್ಯ ಶಬ್ದಗಳನ್ನ ದಯವಿಟ್ಟು ಆಡ್ಬೇಡ್ರಿ. ಅದು ನಮ್ಗ ಯಾಕಂದ್ರೆ ಜನರ ಶ್ರೇಯಸ್ಸಲ್ಲ, ನಿಮಗೂ ಶ್ರೇಯಸ್ಸಲ್ಲ. ನೀವ್ ಯಾಕಂದ್ರೆ ಒಂದ್ ದೊಡ್ಡ ದೊಡ್ಡ ಸ್ಥಾನದೊಳಗಿರ್ತೀರಿ, ಒಂದ್ ಅಧಿಕಾರಿಗಳಿದ್ದೀರಿ, ತಿಳಿದವ್ ಅದಿರಿ. ಬಡವಗ್ರ ಮೇಲೆ ಎಲ್ಲೇನು ಶೋಷಿತವನ್ನು ಮಾಡಬೇಡ್ರಿ, ಆ ದೌರ್ಜನ್ಯವನ್ನು ದೌರ್ಜನ್ಯವನ್ನು ಮಾಡಬೇಡ್ರಿ ದಯವಿಟ್ಟು. ನೀವ್ ಹೇಳ್ದಂಗ ನಾವು ನಿಮ್ ಎಂಬತ್ತೆಂಟು ಎಕರೆ ನಮಗ ಆ ಕಾಪಿಯನ್ನು ಕೊಡ್ರಿ, ಆ ಜನರಿಗೆ ನಾವು ಮನವರಿಕೆ ಮಾಡಿ ಆ ಅಂಗಡಿಗಳನ್ನ ತೆರವುಗೊಳಿಸ್ಕೊಡ್ತೇವಿ. ನಾವು ಪಂಚಾಯತಿ ಅವರು ಎಲ್ಲರೂ ಮುಂದೆ ನಿಂತ್ಕೊಂಡು ನಾವೇ ತೆರವುಗೊಳಿಸ್ಕೊಡ್ತೇವಿ. ನಮ್ ಜನರ ಕೈಕಾಲು ಬಿದ್ದವ್ರು ತೆರವುಗೊಳಿಸ್ಕೊಡ್ತೇವಿ. ಅಲ್ಲಿವರೆಗೂ ಆ ಹದ್ಬಸ್ತಿಯನ್ನು ಫಿಕ್ಸ್ ಮಾಡೋವರೆಗೂ ನೀವು ನಮ್ಮ ಜನರ ಮೇಲೆ ದೌರ್ಜನ್ಯ ಮಾಡಿದ್ದ ಖರೆ ಆದ್ರೆ ನಾವು ಉಗ್ರ ಹೋರಾಟ ಮಾಡ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇವತ್ತಿನ ದಿವಸ ಸವದತ್ತಿ ಶ್ರೀ ರೇಣುಕಾ ಯಲ್ಲಮ್ಮ ದೇವಸ್ಥಾನದ ಪ್ರಾಂಗಣದಲ್ಲಿ ಹಲವಾರು ಬೀದಿ ಮಳಿಗೆಗಳು ಅಲ್ಲಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದೆವು ರಸ್ತೆ ಮೇಲೆಲ್ಲ. ಅದನ್ನು ತೆಗೆಸಲಿಕ್ಕೆ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರದ ಸೆಕ್ರೆಟರಿ ಆಗಿರ್ ಆದವರು ನಿರ್ಧಾರ ಮಾಡಿದರು. ಆ ಪ್ರಕಾರವಾಗಿ ಅವರು ನಮ್ಮ ಪೊಲೀಸರಿಗೆ ಒಂದು ಬಂದೋಬಸ್ತ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದರು. ಅದನ್ನು ನಾವು ಇವತ್ತು ಬೆಳಗ್ಗೆ ಏಳು ಗಂಟೆಯಿಂದ ಮಾಡ್ತಾಯಿದ್ದೀವಿ. ಆ ಸಂದರ್ಭದಲ್ಲಿ ಹಲವಾರು ಜನ ಅಲ್ಲಿ ಏನು ಅಕ್ರಮವಾಗಿ ಮಳಿಗೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ರು. ಅವರು ನಮ್ಮ ಅಧಿಕಾರಿ ಮತ್ತು ಪೊಲೀಸರಿಗೆ ಸ್ವಲ್ಪ ಘೇರಾವ್ ಹಾಕಿ ಮಾಡದೇ ಇರೋ ಹಾಗೆ ತಡೆಯೇನೋ ಒಡ್ಡಿದ್ರು ಅಂತ ಹೇಳಿ ಈಗ ಪರಿಶೀಲನೆ ಮಾಡಲಾಗಿ ಕ್ಷಣಕಾಲ ಕೆಲವು ಕಾಲ ಅವರು ಮಾಡಿರೋದು ನಿಜ. ಈಗಾಗಲೇ ಸುಮಾರು ಅರವತ್ತು ಎಪ್ಪತ್ತು ಪ್ರತಿಶತ ತೆರವುಗೊಳಿಸಲಾಗಿದೆ. ಈಗ ದೇವಸ್ಥಾನದ ಪ್ರಾಂಗಣದಲ್ಲಿ ತೆರವುಗೊಳಿಸಲಾಗ್ತಾಯಿದೆ. ಇನ್ನುಳಿದ ಇಪ್ಪತ್ತು ಮೂವತ್ತು ಪರ್ಸೆಂಟನ್ನು ಕೂಡ ಅಲ್ಲಿ ತೆರವುಗೊಳಿಸಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೋತಾ ಇದ್ದೀವಿ. ಈಗಾಗಲೇ ನಾನು ದೇವಸ್ಥಾನದ ಸೆಕ್ರೆಟರಿಯವ್ರಿಗೆ ಮಾತಾಡಿದಾಗ, ಇಲ್ಲ ಸರ್, ಅದೇನು ಆ ಥರ ಏನು ತೊಂದರೆ ಆಗಿಲ್ಲ ನಮಗೆ, ಸ್ವಲ್ಪ ಅಡ್ಡಿ ತ ಮಾಡಿದರು, ಬಟ್ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಇದಕ್ಕೂ ಮೀರಿ ಅವ್ರೇನಾದರೂ ಕಂಪ್ಲೇಂಟ್ ಕೊಟ್ಟರೆ ನಾವು ಯಾರು ಅವರಿಗೆ ಅಡ್ಡಿ ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಸದ್ಯಕ್ಕೆ ಆ ತೆರವುಗೊಳಿಸುವ ಕಾರ್ಯಾಚರಣೆ ನಡೀತಾ ಇದೆ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.